ಭಾಳ ದುಃಖಕರವಾದ ಸಂಗತಿ, ಬೆಂಗಳೂರಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಜಾತ್ಯತೀತ ಜಿಲ್ಲೆ, ಎಲ್ಲ ಧರ್ಮವೂ ಸಹ ಸರ್ವಧರ್ಮ ಸಮಭಾವ ಇದ್ದಂಥ ಜಿಲ್ಲೆಯಲ್ಲಿ ಅಮಾಯಕರ ಕೊಲೆ ಮತ್ತು ವಿಶ್ವಾಸಘಾತ ಆಗ್ತಾ ಇರ್ತಕ್ಕಂಥದ್ದು ನೋಡಿದಾಗ ಭಾಳ ದುಃಖ ತರ್ತಕ್ಕಂಥ ವಿಚಾರ. ಬೆಂಗಳೂರಲ್ಲಿ ಸತ್ತಂಥವ್ರ ಸತ್ತಂಥವರ ಕುಟುಂಬದ ಸದಸ್ಯರಿಗೆ ದೇವರು ಧೈರ್ಯ ಮತ್ತು ಶಕ್ತಿಯನ್ನು ಕೊಡಲಿ ಆ ನಷ್ಟವನ್ನು ಅನುಭವಿಸೋದಕ್ಕೆ. ಮತ್ತೇನು ಮಂಗಳೂರಲ್ಲಿ ಒಬ್ಬ ಅಮಾಯಕನ ರಹೀಮ್ನ ಕೊಲೆಯಾಗಿದೆ, ಅಶ್ರಫ್ನ ಕೊಲೆಯಾಗಿದೆ, ಅವರ ಕುಟುಂಬದ ಸದಸ್ಯರಿಗೂ ಸಹ ಭಗವಂತ ಶಕ್ತಿ ಮತ್ತು ಧೈರ್ಯ ಕೊಡಲಿ ಆ ನಷ್ಟವನ್ನು ಭರಿಸಲಿಕ್ಕೆ ಅಂತ ಹೇಳಿ ಮೊದಲನೇ ವಿಚಾರ ಹೇಳಿ, ದಕ್ಷಿಣ ಕನ್ನಡ ಜಿಲ್ಲೆ ಯಾವುದೇ ಸಂದರ್ಭದಲ್ಲೂ ಸಹ ಕೋಮು ಸೌಹಾರ್ದತೆಗೆ ಯಾವುದೇ ಧಕ್ಕೆ ಇಲ್ಲದೆ ಸುಮಾರು ವರ್ಷಗಳಿಂದ ಬಂದಿರತಕ್ಕಂಥ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಘಟನೆ ನೋಡಿದಾಗ ಯಾವುದೋ ಅದೃಶ್ಯ ಶಕ್ತಿ ಹಿಂದೆ ಕೈವಾಡದಿಂದ ಈ ಅಮಾಯಕರ ಸಾವು, ನೋವು, ಕೊಲೆ, ಜೈಲೆಲ್ಲ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅದು ಮುಸ್ಲಿಂ ಸಮ ಸಮುದಾಯದಲ್ಲಿರ್ಬೋದು, ಹಿಂದೂ ಸಮುದಾಯದಲ್ಲಿರ್ಬೋದು, ಬೇರೆ ಯಾವುದೇ ಸಮುದಾಯದಲ್ಲಿದ್ರೂ ಸಹ ಅವರೇನೋ ತೊಂಬತ್ತು ಪರ್ಸೆಂಟ್ ಅಂತ ಹೇಳಿದ್ರು, ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಅನ್ಯೋನ್ಯವಾಗಿ ವಿಶ್ವಾಸದಿಂದ ಬದುಕಿರ್ತಕ್ಕಂಥ ಜನವನ್ನು ನಾನು ಚಿಕ್ಕಂದಿಂದಲೂ ಸಹ ನೋಡಿ ನೋಡಿರ್ತಕ್ಕಂಥವನು. ಇಲ್ಲಿ ಇರ್ತಕ್ಕಂಥ ಸಂಪ್ರದಾಯ, ಬಪ್ಪನಾಡಿನ ಸಂಪ್ರದಾಯ ನೋಡಿದಾಗ ಬಪ್ಪ ಬ್ಯಾರಿಯಿಂದ ಹಿಡಿದು ಶುರುವಾಗಿರ್ತಕ್ಕಂಥ ಸಂಪ್ರದಾಯ, ಅನ್ಯೋನ್ಯವಾಗಿ ಬದುಕ್ತಕ್ಕಂಥ ಸಂಪ್ರದಾಯವನ್ನು ಹಾಳು ಮಾಡಲಿಕ್ಕೆ ಕೆಲವು ಶಕ್ತಿಗಳು ಹೊರಡಿರ್ತಕ್ಕಂಥದ್ದು. ನಾನು ಈ ಪಾತ್ರಧಾರಿಗಳನ್ನ ಯಾರನ್ನೂ ಸಹ ನಾನು ಆಪಾದನೆ ಮಾಡೋದಿಲ್ಲ, ಅವ್ರನ್ನ ಅವ್ರ ಮೇಲೆ ದೂರು ಮಾಡೋದಿಲ್ಲ. ಕೊಲೆ ಆಗಿದ್ದಾರೆ, ಕೊಲೆ ಮಾಡಿದ್ದಾರೆ, ಜೈಲಿಗೆ ಹೋಗಿದ್ದಾರೆ, ಅವ್ರನ್ನ ದೂರ ಏನೂ ಪ್ರಯೋಜನ ಇಲ್ಲ. ಅದ್ರ ಹಿಂದೆ ಇರ್ತಕ್ಕಂಥ ಶಕ್ತಿಗಳು, ಕೆಲವು ಸೂತ್ರಧಾರಿಗಳಿದ್ದಾರೆ, ಅವ್ರಿಗೆ ಈ ಒಂದು ಅಮಾಯಕರನ್ನ ಪ್ರಚೋದನೆ ಮಾಡಿ ಸಮಾಜದಲ್ಲಿ ಕಂದಕವನ್ನು ತಂದು ತಮ್ಮ ಬೇಳೆಯನ್ನು ಬೇಯಿಸಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಜನಗಳ ಬಗ್ಗೆ ನಾವು ಕಾಳಜಿ ವಹಿಸಬೇಕಾಗಿದೆ. ಆ ಸೂತ್ರಧಾರಿಗಳು ಯಾರು ಅಂತ ನಮಗೆಲ್ಲರೂ ಸಹ ಗೊತ್ತಿದೆ. ಆದರೆ ಇದು ಸ ಧಾರ್ಮಿಕ ನಾಯಕರಿರೋದ್ರಿಂದ ನಾನೇನು ಮಾತಾಡೋಕ್ಕೆ ಹೋಗೋದಿಲ್ಲ. ಪಾತ್ರಧಾರಿಗಳ ತಪ್ಪೇನಿಲ್ಲ, ಅವರು ಸೂತ್ರಧಾರಿಗಳು ಏನು ಹೇಳ್ತಾರೆ ಅದನ್ನು ಕೇಳ್ಕೊಂಡು ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅದು ಯಾವುದೇ ಕೊಲೆಗಳಿರ್ಬೋದು. ಆದ್ದರಿಂದ ನಾವು ಸರ್ವ ಧರ್ಮ ಸಮಭಾವವನ್ನು ಏನು ನಾವು ಸಂವಿಧಾನದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಶಾಫಿಯವರು ಹೇಳ್ತಾ ಇದ್ರು ನಾವು ಜಾತ್ಯತೀತ ತತ್ವವನ್ನು ರಕ್ತಗತ ಮಾಡ್ಕೊಂಡಿದ್ದೀವಿ ಅಂತ.
ನಮ್ಮ ಬ- ಭಾರತ ದೇಶದಲ್ಲಿ ಮಹಾತ್ಮ ಗಾಂಧಿಯವರ ತತ್ವ ಏನಿದೆ, ಸರ್ವಧರ್ಮ ಸಮಭಾವ, ಎಲ್ಲರೂ ಸಹ ಸಮಾನರಾಗಿ ಬಾಳಬೇಕು ಅನ್ನೋದನ್ನು ನಾವು ಮಾಡಿರ್ತಕ್ಕಂಥದ್ದು. ಇಡೀ ಪ್ರಪಂಚದಲ್ಲಿ ಈ ರೀತಿ ದೇಶ ಎಲ್ಲೂ ಇಲ್ಲ. ಏಳು ದೊಡ್ಡ ದೊಡ್ಡ ಧರ್ಮಗಳು, ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಬೌದ್ಧ ಧರ್ಮ, ಜೈನ್ ಧರ್ಮ, ಸಿಖ್ ಧರ್ಮ ಮತ್ತು ಜೊರಾಸ್ಟ್ರಿಯನ್ ಧರ್ಮ ಒಂದಾಗಿ ಬಾಳಿರ್ತಕ್ಕಂಥ ಯಾವುದಾದ್ರೂ ದೇಶ ಇದ್ದರೆ ಅದು ಭಾರತ ದೇಶ. ಇದನ್ನು ಇದನ್ನು ಹಾಳು ಮಾಡಲಿಕ್ಕೆ ಹೊರತು ಹೊರಟಿರ್ತಕ್ಕಂಥ ಈ ಸೂತ್ರಧಾರಿಗಳಿಗೆ ನಾವು ಏನಾದರೂ ಕಡಿವಾಣ ಹಾಕಬೇಕಾಗುತ್ತೆ.
ಇದು Asianet news network ಪ್ರಸ್ತುತಿ.